ಕಾಮಗಾರಿಯಾಗಿದ್ದು 25%, ಬಿಡುಗಡೆ ಆದ ಹಣ ಮಾತ್ರ 100%. ಹೌದು, 1 ಕೋಟಿ 25 ಲಕ್ಷದ ಬೆಲೆಯ ಬೆಳಕೇರಾ ಗ್ರಾಮ ಪಂಚಾಯತ್ ಸದಸ್ಯರ ಆರೋಪ ಇದಾಗಿದೆ. ಹೌದು, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿದ್ದಾರೆ ಅಂತ ಅಧ್ಯಕ್ಷ ಪರ್ವೀನ್ ಆರೋಪವನ್ನ ಮಾಡ್ತಿದ್ದಾರೆ. ಎಸ್, ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಬೆಳಕೇರಾ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪರ್ವೀನ್ ಗ್ರಾಮ ಪಂಚಾಯತ್ ಸದಸ್ಯರ ತುರ್ತು ಸಭೆ ನಂತರ ಪತ್ರಕರ್ತರ ಜೊತೆ ಮಾತನಾಡುತ್ತಾ, ಬೆಳಕೇರಾ ಪಂಚಾಯತ್ ಅಧೀನದಲ್ಲಿ ಬರುವ ಗ್ರಾಮಗಳು ಅಭಿವೃದ್ಧಿ ಕೆಲಸವನ್ನ ಮಾಡ್ತಿದ್ರೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಮಾಜಿ ಅಧ್ಯಕ್ಷ ಮಾಣಿಕ ಇಪ್ಪರಿಗೆ ತಾನು ಮಾಡಿದ ಕೆಲಸದ ಹಣ ಬಿಡುಗಡೆ ಮಾಡಿ ಎಂದು ಪದೇ ಪದೇ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಹೇಳ್ತಿದ್ದಾರೆ. ಹೌದು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಹಾಗೂ ಅಧ್ಯಕ್ಷರಾದ ನನಗೆ ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿದ್ದಾರೆ. ನೀವು ಕೈಗೊಂಡ ಕಾಮಗಾರಿಗಳ ವಿವರ ಕೊಡಿ, ಕಾಮಗಾರಿ ಆಗಿದೆ ಇಲ್ಲ ಅಂತ ಸ್ಥಳ ಪರಿಶೀಲಿಸಿ ಹಣ ಬಿಡುಗಡೆ ಮಾಡುವುದಾಗಿ ತಿಳಿಸಿದ್ರು ಕೇಳ್ತಿಲ್ಲ. ಇನ್ನೊಬ್ಬ ಸದಸ್ಯರು ಮಾತನಾಡ್ತಾ 1 ಕೋಟಿ 25 ಲಕ್ಷ ಕಾಮಗಾರಿ ಮಾಡಿದ್ದೇನೆ ಎಂದು ತಿಳಿಸ್ತಿದ್ದಾರೆ. ಗ್ರಾಮದ ಅಧೀನದಲ್ಲಿ 25% ಕೂಡ ಕೆಲಸ ಆಗಿರೋದಿಲ್ಲ. ಗ್ರಾಮ ಪಂಚಾಯತ್ ಸದಸ್ಯರ ಗಮನಕ್ಕೆ ತರದೆ ಈ ಕೆಲಸವನ್ನ ಮಾಡಿದ್ದಾರೆ. ಎಸ್ಟಿಮೇಟ್ ಮತ್ತು ಆಕ್ಷನ್ ಪ್ಲಾನ್ ಇಲ್ಲದೆ ಕಾಮಗಾರಿ ಮಾಡಿದಾರಂತೆ. ಗ್ರಾಮ ಪಂಚಾಯತ್ ಸದಸ್ಯರು ಕಾಮಗಾರಿ ಕೈಗೊಳ್ಳದಂತೆ ಸರ್ಕಾರದ ಆದೇಶ ಇದ್ದರೂ ಸಹ ಕಾಮಗಾರಿಯನ್ನ ಮಾಡಿದ್ದಾರೆ. ಇದರ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ತಿಳಿಸಿದರು. ಅನುಮೋದನೆಯಲ್ಲಿ ಸದಸ್ಯರ ಸಹಿ ತೆಗೆದುಕೊಂಡು ನಮ್ಮ ಗಮನಕ್ಕೆ ತರದೆ ನಂತರ ಬರೆದುಕೊಳ್ತಿದ್ರೆಂದು ಆರೋಪಿಸಿದರು. ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಹೆಣ್ಣು ಮಕ್ಕಳ ಮೇಲೆ ಗೌರವವಿಲ್ಲ ಎಂದು ಕೂಡ ಆರೋಪವನ್ನ ಮಾಡಿದರು. ಶ್ರೀಮಂತರಾಮ್ ಇಂಚೂರೆ, NKS TV4, Bidar.
ಮಾಜಿ ಅಧ್ಯಕ್ಷರಿಗಂತೂ ಹೆಣ್ಣು ಮಕ್ಕಳ ವಿಷಯದಾಗ ಎಳ್ಳದ ಅಣಿಯುಟ್ಟು ರಿಸ್ಪೆಕ್ಟ್ ಇಲ್ಲ. ಆಯಿತು, ಯಾವುದು ಕಾನೂನು ಗೊತ್ತಿಲ್ಲ, ಓಕೆ, ಗೊತ್ತಿಲ್ಲ, ಅದು ಗೊತ್ತಿದ್ದವರು ಏನಾರು ಹೇಳ್ತಾ ಇದ್ದಾರೆ ಅಂದ್ರೂ ಕುಂತು ಕೇಳ್ಕೊಂಡು ಪೇಷನ್ಸ್ ಕೇಳ್ಕೊಂಡು ಅದು ಹಂಗೆ ಏನು ಕಾರ್ಯರೂಪದಾಗ ತರಬೇಕಂತೇಳಿ ಪೇಷನ್ಸ್ ಇಲ್ಲ. ಏನು ತನ್ನ ಬಾಯಿಗೆ ಬಂತು ಅದು ಸ್ಟೇಟ್ಮೆಂಟ್ ಮಾಡಿಬಿಡೋದು, ಎಷ್ಟು ರಿಸ್ಪೆಕ್ಟ್ ಇರಲಾರ್ದೆ ಮಾತಾಡೋದು. ಅಧ್ಯಕ್ಷರಿಗೆ ಪ್ರೆಸೆಂಟ್ ಇವರು ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು ಅವರಿಗೆ ಏನದ ಈಗ ಅಸಭ್ಯತೆ ವರ್ತನೆಲಿಂದ ಮಾತಾಡೋದು ಅಷ್ಟೇ. ನಮಗೂ ಹೆಣ್ಮಕ್ಳು ಅಂತೇಳಿ ಎಳ್ಳದ ಅಣಿಯುಟ್ಟು ರಿಸ್ಪೆಕ್ಟ್ ಇಲ್ಲ.
ತಾವೇನಿದ್ರಿ ಮೇಡಮ್?
ಸರ್, ನಾನು ಅಡ್ವೊಕೇಟ್ ಇದ್ದೀನಿ ಮತ್ತು ಪಂಚಾಯತ್ ಮೆಂಬರ್ ಇದ್ದೀನಿ.
ಇವರೇನು?
ಇವರೆಲ್ಲ.
हूँ, मेरा नाम परवीन है। मैं काम करना चाहती हूँ तो वो अध्यक्ष पहले के काम करने नहीं दे रहे। फिर बोले तो ऐसा किसको बने उसको कौन बोले सब वाले को मैं बोल के बोलती हूँ।
क्या बोल के चर्चा करें मैडम आज ये हमारी श्री सभा?
ये जैसा काम करने नहीं दे रहे तो काम के लिए हमें क्यों नहीं करने दे रहे बोल के बोले थे, तो उन्होंने सुधरने नहीं दे रहे ऐसा।
ಅವ್ರು ಹೇಳ್ತಾರ ನಾನು ಕಾಮಗಾರಿ ಮಾಡಿದ್ದೇನೆ, ನನಗೆ ಬಿಲ್ ಕೊಡ್ತಾ ಇಲ್ಲ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ ಅವ್ರಿಗೆ.
हाँ हाँ,
ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
हमें काम करना बोल के सोच रहे हैं, इन्होंने नहीं एक ऐसा
ನೈ ಉನು
नहीं, उन्होंने काम करे
नहीं, उनको बता बोल रही हम काम तुम करी ना वो बताओ हम बिल करती बोल रही, नहीं बोल के नहीं। हाँ, और कुछ भी नहीं उसमें।
वो काम कौन,
इसने उनको हम आपको बोले नहीं ना, चुप करी बोल रहे उन्होंने।
वो एक गुत्तेदार कौन है? गुत्तेदार आज तक आपके नॉलेज में लाए?
उन गुत्तेदार भी बोले ना, ना तो माजी अध्यक्ष भी बोले, कोई भी नहीं बोले हम ना तो बताए भी नहीं, लेके जाके यहाँ कर रही भी नहीं बोले उन्होंने। अगर करीम बोले तो हमको बताओ हम करते हैं बिल बोल रहे उनकी।
उन्होंने करे से पाट जाके
देखे भी नहीं उनको, बोले नहीं ना हमको, इसलिए
ನೀವು ಮಾತಾಡಿದ್ರು.
ಆ್ಯಸ್ ಎ ಒಂದು ಸಿಸ್ಟಮ್ ಇದೆ, ಆ ಸಿಸ್ಟಮ್ ಪ್ರಕಾರ ಮಾಡ್ಕೊಂಡು ಹೋಗ್ರಿ ಅಂತ ನಾ ಹೇಳೋದು. ಆದ್ರೆ ಅವ್ರ ಮೆಂಬರ್ ಆಗಿ ನಾನೇ ಕೆಲಸ ಮಾಡಿದ್ದೀನಿ ಅಂತ ಅವ್ರು ಪಾಪ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅವ್ರು. ಅದಕ್ಕೇನದ ಅಂತಂತಂದ್ರೆ ಇದು ಪದ್ಧತಿ ಏನದಂದ್ರೆ ಸ್ವಲ್ಪ ತಡೆ ಹಿಡಿಬೇಕು ಅದು.
ಇದ್ರ ಬಗ್ಗೆ ಜಿಲ್ಲಾ ಪಂಚಾಯತ್ ಗಮನಕ್ಕೆ ತರ್ತಾರೆ ಮೇಡಮ್?
ಹಾಂ, ನಾ ಆದಷ್ಟು ಪ್ರಯತ್ನ ಪಡಿತೀನಿ ಸರ್. ಗಮನಕ್ಕೆ ತಂದು ಎಲ್ಲ ಸದಸ್ಯರು ನಾವು ಕೆಲಸ ಮಾಡ್ತೀವಿ, ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ಕೊಂಬೋದು ತಪ್ಪು, ಮಾಡೋದು ತಪ್ಪು. ಇದ್ರ ವಿಷಯದಾಗ ಏನದ ಅಂದ್ರೆ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ವಿನಂತಿಸ್ತೇವೆ.
वो कोई भी नहीं करता, छोड़ो।
Thank you.
ಆಯ್ತಾ?
ತುರ್ತು ಸಭೆ.
ಬೆಳಕೇರಾ ತುರ್ತು ಸಭೆದಾಗ ಏನೇನು ಚರ್ಚೆ ಆಯ್ತಾ ಮೇಡಮ್?
ಏನಿಲ್ಲ ಸರ್, ಅದೇ ಸ್ವಲ್ಪ ಕಾಮಗಾರಿ ಆಗಿದ್ದೀವಂತ ಅದ್ರ ಸಲುವಾಗಿ ಪೇಮೆಂಟ್ ಇಶ್ಯೂ ಇತ್ತು. ಅದಕ್ಕೇನದಂದ್ರೆ ಮೇಡಮ್ ಅವರು ಮತ್ತು ಅಧ್ಯಕ್ಷರು ತುರ್ತು ಸಭೆ ಕರೆಸಿದ್ದರು. ಅದಕ್ಕೆ ನಾವೆಲ್ಲರೂ ಹಾಜರಾಗಿದ್ದೆವು. ಆದ ನಂತರ ಏನು ಎಸ್ಟಿಮೇಟ್ ಇರಲಾರ್ದೆ, ಇದು ಆ್ಯಕ್ಷನ್ ಪ್ಲ್ಯಾನ್ ಇರಲಾರ್ದೆ, ಎಸ್ಟಿಮೇಟ್ ಇರಲಾರ್ದೆ ಕೆಲಸ ಮಾಡ್ಕೊಂಡಿದ್ದಾರಂತ ಮೆಂಬರ್ ಮಾಡಿದ್ದಾರೆ ಅಂತ. ಮೆಂಬರ್ ಆ್ಯಕ್ಚುಲಿ ಮಾಡಬಾರ್ದು, ಅಬ್ಸರ್ವ್ ಮಾಡಬೇಕಷ್ಟೇ. ಅವ್ರ ಡ್ಯೂಟಿ ಅಂತ ಅವ್ರಿಗೆ ಗೊತ್ತಿಲ್ಲ. ಮತ್ತು ನಾವು ಕೇಳ್ತಾ ಇದ್ದೀವಿ ಅಂದ್ರೆ ನಿಮಗೇನು ಗೊತ್ತು ಅಂತ ನಮಗೆ ಅವ್ರು ಉಲ್ಟಾ ಕ್ವೆಶನ್ ಕೇಳ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ನಾವು ತಿಳಿಸಿ ಹೇಳ್ತಾ ಇದ್ದೀವಿ, ಮೆಂಬರು ಕೆಲಸ ಮಾಡಬಾರ್ದು, ಜಸ್ಟ್ ಅಬ್ಸರ್ವೇಷನ್ ಮಾಡಿಸ್ರಿ, ಅದಕ್ಕೆ ಹಿಂದೆ ಬೆನ್ನತ್ತಿ ನೀವು ಅದು ಕೆಲಸ ಕ್ಲಿಯರ್ ಮಾಡ್ಕೋರಂತ.
ಎಷ್ಟು ವರ್ಷದಿಂದ ಮಾಡ್ತಾರೆ ಮೇಡಮ್ ಮೆಂಬರ್ಸ್ ಸದಸ್ಯರು?
हाँ,
ಸದಸ್ಯರು
ಅವ್ರು ಯಾರು ಹೆಸರು ಹೇಳ್ರಿ ಅಂದೋರ್.
ಇಲ್ಲ. ಈಗ ಎಷ್ಟು ದಿವಸ ಆಯ್ತು, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಇವರೇ ಸದಸ್ಯರು?
ಈಗ ನೋಡ್ರಿ ಸರ್, ಈಗ ನಾ ಅಲಿಗೇಷನ್ ಮಾಡ್ತಾ ಇದ್ದವ್ರು ಮೆಂಬರ್ ಈಗ 3 ಪೀರಿಯಡ್ ಆಗಿ ಗೆದ್ದು ಬಂದಿದ್ದಾರೆ. ಇದು 3ನೇ ಪೀರಿಯಡ್ ಸರ್ ಅವ್ರದ್ದು. ಅವರಿಗೆ ಹೋದ ಪೀರಿಯಡ್ನಾಗ ನಾವೇ ಎಲ್ಲರೂ ಕಲ್ತು ಅಧ್ಯಕ್ಷ ಮಾಡಿದ್ದು. ಸ್ವಲ್ಪ ಏನೋ ಹಿರುಗಳರ ಹಿರಿಯರರ 2 ಪೀರಿಯಡ್ನಾಗ ಗೆದ್ದು ಬಂದಿದ್ದವ್ರರ ಏನಾರ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ನಾವು ಅವ್ರಿಗೆ ಆಯ್ಕೆ ಮಾಡಿದ್ದು ಆ್ಯಸ್ ಎನ್ ಪ್ರೆಸಿಡೆಂಟ್ ಅಂತ. ಆದ್ರೆ ಅವ್ರ ಡ್ಯೂಟಿ ಅವರಂತೂ ಮಾಡಿಲ್ಲ. 1 ಕರೋಡು 25 ಲಕ್ಷದು ಅವ್ರು ಗೊತ್ತ, ಅವರು ಎಲ್ಲ ಕೆಲಸ ಕಾಮಗಾರಿ ಮಾಡಿದ್ದೀವಿ ಅಂತಂತಾರೆ, ಎಲ್ಲೂ ಏನೂ ಡೆವಲಪ್ಮೆಂಟ್ ಇಲ್ಲ. ಅದ್ರ ವಿಷಯದಾಗ ಕೇಳಿದ್ರು ಏನೂ ಹೇಳಕ್ಕೆ ಬರ್ತಾ ಇಲ್ಲ.
ಇದ್ರ ಬಗ್ಗೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದಿರ ಮೇಡಮ್?
ಲಾಸ್ಟ್ ಟೈಮ್ ಕೊಟ್ಟಿದ್ದೇವೆ ಸರ್, 2-3 ಸರ್ತಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು.
ಎಷ್ಟು ತಿಂಗಳಾಯ್ತು ಮೇಡಮ್ ಕೊಟ್ಟು?
ಈಗ ನಾವು ಕೊಟ್ಟಿನೂ 1.5 ವರ್ಷ ಆಗಿತ್ತು.
ಇನ್ನೂ ಏನು ಕ್ರಮ ಕೈಗೊಂಡಿಲ್ಲ ಜಿಲ್ಲಾ ಪಂಚಾಯತಿಯವರು?
ಇಲ್ಲ, ಕ್ರಮ ಕೈಗೊಂಡಿಲ್ಲ.
ಮತ್ತು ಅದ್ರ ಬಗ್ಗೆ
ಅದ್ರ ವಿಷಯದಾಗ ಈಗ ಮಾಡಿದರೆ ಆಗ್ಯದ, ನೋಡರಿ ಅಂತೇಳಿ ನಾವು ಅಷ್ಟು ಇದು ಮಾಡಿಲ್ಲ. ಪರವಾಗಿಲ್ಲ, ನಮ್ಮ ಗ್ರಾಮಸ್ಥರೇ ಮಾಡ್ಯಾರ ಓಕೆ ಅಂತ ಅಂದ್ಕೊಂಡೆವು.
ಕೆಲಸ ಆಗಲೇ ಇಲ್ಲ ಅಂತ ಹೇಳ್ತಿದ್ರಿ ಮೇಡಮ್, ಪೇಮೆಂಟ್ ಹೆಂಗೆ?
ಆ ಕೆಲಸ ಪೇಮೆಂಟ್ ಹೌದು, ಕೆಲಸರ ಆಗಿಲ್ಲ, ಪೇಮೆಂಟ್ ಅಂತೂ ರಿಲೀಸ್ ಆಗ್ಯದ.
ಹ್ಞೂ. ಅದೇ ಹೇಗೆ ಮೇಡಮ್, ನೀವು ಸದಸ್ಯರಿದ್ರಿ, ಅದಕ್ಕೆ ಹೆಂಗೆ ಒಪ್ಪಿಗೆ ಕೊಟ್ರಿ? ನಿಮ್ಮ ಒಪ್ಪಿಗೆ ಇಲ್ದೇನೆ ಆಯ್ತಾ?
ಹೌದು, ನಮ್ಮ ಒಪ್ಪಿಗೆ ಇರಲಾರ್ದೆ ಆಗ್ಯದಂತ ನಾವು ಅಂತೀವಿ.
ಹ್ಞೂ
ಅದ್ರ ರಿಸೊಲ್ಯೂಷನ್ ತೋತಾ ಇದ್ದಾರೆ ಸರ್, ಅದರಲ್ಲಿ ಏನು ಬರಿತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಅಂದ್ರೆ ನಾವು ಸೈನ್ ಮಾಡಿದ ನಂತರ ಆ್ಯಡ್ ಮಾಡಿ ಮಾಡ್ಕೋತಾ ಇದ್ದಾರಂತ.
ಹ್ಞೂ.
ಅದ್ರ ವಿಷಯದಾಗ ನಾ ಕೇಳ್ಕೊಂಡ, ರೆಕಾರ್ಡ್ಸ್ ಕೇಳ್ಕೊಂಡ, ನನಗೇನು ಇಲ್ಲಿವರೆಗೆ ಅವ್ರು ಪ್ರೊಡ್ಯೂಸ್ ಮಾಡಿಲ್ಲ.
ನಿಮ್ಮ ಗಮನಕ್ಕೆ ಇಲ್ದೇನೆ ಇದು ಮಾಡ್ತಾ ಇದ್ದಾರೆ ಮೇಡಮ್, ಎಲ್ಲ ರಿಲೀಸ್ ಮಾಡ್ತಾ ಇದ್ದಾರೆ ಫಂಡ್.
ಹೌದು ಹೌದು ಸರ್, ಈಗ 1.5 ಕೋಟಿ 25 ಲಕ್ಷರ ಅದೇ ಥರ ಆಗೈತೆ ಸರ್.
ಅದು ನಿಮ್ಮ ಗಮನಕ್ಕಿದೆಯಾ ಮೇಡಮ್? 1 ಕರೋಡ್ 25 ಲಕ್ಷ.
ಹೌದು, ನಮ್ಮೊಬ್ಬರು ಮೆಂಬರ್ ಸಾಹೇಬರು ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಇವತ್ತು ಈ ತುರ್ತು ಸಭೆಯಲ್ಲೇ ಪ್ರೊಡ್ಯೂಸ್ ಮಾಡಿದ್ದಾರೆ ಸರ್.
ಹ್ಞೂ. ಕಾಮಗಾರಿ ಆಗಿದ್ದು ಸ್ವಲ್ಪ ಆಗಿದೆ ಮೇಡಮ್ ಅದರಲ್ಲಿ? ಎಷ್ಟು ಲಕ್ಷದ ಆಗಿದೆ?
ನಮ್ಮ
1 ಕರೋಡ್ 25 ಲಕ್ಷದಲ್ಲಿ ಎಷ್ಟು ಲಕ್ಷದ ಕಾಮಗಾರಿ ಆಗಿದೆ ತಮ್ಮ ಗಮನಕ್ಕೆ?
ಕಾಮಗಾರಿ ಅಂತೂ ನನ್ನ ಸುಮ್ಮ ಒಂದು 25% ಆಗಿಲ್ಲ ಅಂತ ನನ್ನ ವಿಚಾರ.